ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಹೆಣ್ಣು ದೇವರಿಗೆ ಅಥವಾ ಅಮ್ಮನವ್ರಿಗೆ ಕೊಡುವಂತಹ ಮಡ್ಲಕ್ಕಿನ ಯಾವ ರೀತಿಯಾಗಿ ಕೊಡಬೇಕು, ಅದರಲ್ಲಿ ಏನೆಲ್ಲ ಇಟ್ಟು ಸಾಮಗ್ರಿಗಳನ್ನ ಕೊಡಬೇಕು, ಯಾವ ದಿನ ಕೊಡಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಮಡಲಕ್ಕಿ ಕೊಡೋದಕ್ಕೆ ನಾನಿಲ್ಲಿ ದೊಡ್ಡದಾಗಿರುವಂತಹ ಒಂದು ಹಿತ್ತಾಳೆ ತಟ್ಟೆನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಹಿತ್ತಾಳೆ ತಟ್ಟೆ ಇಲ್ಲ ಅಂದರೆ ತಾಮ್ರದ ತಟ್ಟೆ ಅಥವಾ ಸ್ಟೀಲ್ ತಟ್ಟೆಲೂ ಸಹ ಇಟ್ಟು ಕೊಡ್ಬೋದು. ಆದರೆ ಊಟಕ್ಕೆ ಬಳಸುವಂತಹ ಸ್ಟೀಲ್ ತಟ್ಟೆನ ಮಾತ್ರ ಉಪಯೋಗಿಸ್ಬೇಡಿ ಅಷ್ಟೇ. ಈಗ ಇದಕ್ಕೆ ನಾನಿಲ್ಲಿ 5 ಬೊಕ್ಸೆ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಯಾವ ಅಕ್ಕಿನಾದರೂ ಹಾಕ್ಕೊಳ್ಳಿ, ರೇಷನ್ ಅಕ್ಕಿ ಆಗಿರ್ಬೋದು ಅಥವಾ ಸೋನಾ ಮಸೂರಿ ಅಕ್ಕಿ, ಯಾವುದನ್ನಾದರೂ ಹಾಕ್ಕೊಳ್ಳಿ. ನಿಮ್ಮ ಶಕ್ತಿ ಎಷ್ಟಿರುತ್ತೆ ಆ ರೀತಿಯಾಗಿ ಅಕ್ಕಿನ ನೀವು ಬಳಸ್ಕೋಬೇಕು. ಇಲ್ಲಿ ನಾನು 5 ಬೊಕ್ಸೆ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಬೊಕ್ಸೆ ಬದಲಾಗಿ ನೀವು 5 ಹಿಡಿನೂ ಹಾಕೋಬೋದು ಅಥವಾ 5 ಲೋಟ ಹಾಕೋಬೋದು ಅಥವಾ 5 ಬಟ್ಲು ರೀತಿನೂ ನೀವು ಅಳತೆ ಮಾಡಿ ಹಾಕೋಬೋದು. 5 ಹಿಡಿನೇ ಹಾಕ್ಬೇಕಂತ ಇಲ್ಲ, 3 ಅಥವಾ 5 ಅಥವಾ 9 ಈ ರೀತಿಯಾಗಿ ನೀವು ಅಳತೆ ಮಾಡಿಕೊಂಡು ಒಂದು ತಟ್ಟೆಗೆ ಅಕ್ಕಿನ ಹಾಕಿ ಅಕ್ಕಿನ ಪೂರ್ತಿಯಾಗಿ ಹರಡ್ಕೊಳ್ಳಿ. ಈಗ ಇದಕ್ಕೆ ನಾನಿಲ್ಲಿ 2 ವೀಳ್ಯದೆಲೆನ ಇಟ್ಕೊಳ್ತಾ ಇದ್ದೀನಿ. ಹತ್ತಿರ ಇರುವಂತಹ ದೇವಸ್ಥಾನ ಆದರೆ ಮನೇಲಿ ನೀವು ಒಂದು ತಟ್ಟೆಗೆ ನಾನು ತೋರಿಸ್ತಾ ಇರುವಂತಹ ಈ ಮಡಲಕ್ಕಿ ಸಾಮಗ್ರಿಗಳನ್ನ ತಯಾರಿ ಮಾಡಿಕೊಂಡು ತೊಗೊಂಡು ಹೋಗ್ಬೋದು. ಇಲ್ಲ ನಾವು ದೂರದ ಪ್ರಯಾಣ ಮಾಡ್ತೀವಿ ಅಂತ ಅನ್ನೋರಾದರೆ ಒಂದು ಕವರ್ ಅಥವಾ ಬ್ಯಾಗ್ ಹಾಕ್ಕೊಂಡು ಅಲ್ಲೇ ಹೋಗಿ ತಟ್ಟೆನ ಈಸ್ಕೊಂಡು ಮಡಲಕ್ಕಿ ಕೊಡ್ಬೋದು. ಅಥವಾ ನೀವೇ ತಟ್ಟೆನ ತೊಗೊಂಡೋದ್ರೆ ಇನ್ನೂ ಉತ್ತಮ. ಅಲ್ಲಿ ಸಿಗುತ್ತೋ ಸಿಗಲ್ವೋ ಗೊತ್ತಿರಲ್ವಲ್ಲ, ಹಾಗಾಗಿ ತಟ್ಟೆನೆಲ್ಲ ತೊಗೊಂಡೋಗಿ ನೀವು ಅಲ್ಲೇ ಈ ರೀತಿಯಾಗಿ ತಯಾರಿ ಮಾಡಿ ಅಮ್ಮನವ್ರಿಗೆ ಕೊಡಬೇಕಾಗತ್ತೆ. 2 ಎಲೆನ ಇಟ್ಕೊಂಡ್ಮೇಲೆ 5 ಬಟ್ಲಡಿಕೆನ ಇಟ್ಕೊಂಡಿದ್ದೀನಿ. ನೀವು ಯಾವುದೇ ದೇವ್ರ ಪೂಜೆಗೆ ಬಳಸಬೇಕಾದ್ರೆ ಬಟ್ಲಡಿಕೆನೇ ಉಪಯೋಗ ಮಾಡಬೇಕು. ಅದಕ್ಕಾಗಿ 5 ಬಟ್ಲಡಿಕೆನ ಇಟ್ಟು ನಂತರ 2 ಅರಿಶಿನದ ಕೊಂಬನ್ನು ಇಟ್ಕೊಂಡಿದ್ದೀನಿ. ಅರಿಶಿನದ ಕೊಂಬು ಎಲ್ಲೂ ಸಹ ಬಿರುಕಿರಬಾರ್ದು, ಮುರಿದಿರಬಾರ್ದು. ಆ ರೀತಿ ಇರುವಂಥ ಅರಿಶಿನದ ಕೊಂಬನ್ನು ಬಳಸ್ಕೋಬೇಕು. ನಂತರ ದಕ್ಷಿಣೆನ ಇಟ್ಕೊಂಡಿದ್ದೀನಿ. 101 ರೂಪಾಯಿ ಇಟ್ಟಿದ್ದೀನಿ. ನೀವು ಬೇಕಿದ್ರೆ 51 ರೂಪಾಯಿ, 11 ರೂಪಾಯಿ, ನಿಮಗೆ ಎಷ್ಟು ಶಕ್ತಿ ಇರುತ್ತೆ ಅಷ್ಟು ನೋಡಿಕೊಂಡು ನೀವು ದಕ್ಷಿಣೆನ ಇಡಬೇಕು. ನೆಕ್ಸ್ಟ್ ಇಲ್ಲಿ ಬಾಗಿನ ಸೆಟ್ ಅಂತ ಸಿಗುತ್ತೆ, ಅದನ್ನು ತಗೊಂಡಿದ್ದೀನಿ. ಇದರಲ್ಲಿ ಬಳೆ ಬಿಚ್ಚೋಲೆ, ಅರಿಶಿನ, ಕುಂಕುಮ, ಕನ್ನಡಿ, ಬಾಚಣಿಗೆ ಎಲ್ಲ ಇರೋದ್ರಿಂದ ಇದನ್ನು ಬಾಗಿನ ಸೆಟ್ ಅಂತ ಕರೀತಾರೆ. ಎಲ್ಲ ದೇವ್ರ ಸಾಮಗ್ರಿ ಅಂಗಡಿಗಳಲ್ಲೂ ಸಹ ಸಿಗುತ್ತೆ. ಇದರಲ್ಲಿ ಅರಿಶಿನ ಕುಂಕುಮ ಇರೋದ್ರಿಂದ ನಾನು ಅರಿಶಿನ ಕುಂಕುಮನ ಬೇರೆ ಸಪ್ರೇಟಾಗಿ ಇಡ್ತಾ ಇಲ್ಲ. ನೆಕ್ಸ್ಟ್ ಇಲ್ಲಿ 1 ಡಜನ್ ಆಗೋಷ್ಟು ಬಳೆನ ಇಟ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಅರ್ಧ ಡಜನ್ನು ಇಡ್ಬೋದು. ಆದಷ್ಟು ನಾವು ಅಮ್ಮನವ್ರಿಗೆ ಮಡ್ಲಕ್ಕಿನ ಕೊಡಬೇಕಾದ್ರೆ ಕೆಂಪು ಹಸಿರನ್ನ ಬಳಸಿದ್ರೆ ತುಂಬಾ ಒಳ್ಳೆಯದು. ನಂತರ ಒಂದು ಬ್ಲೌಸ್ ಪೀಸ್ನ ಇಡ್ತಾ ಇದ್ದೀನಿ. ನೆಕ್ಸ್ಟು ಇದ್ರ ಜೊತೆನೇ ಅರ್ಧ ಕೊಬ್ಬರಿನ ಇಡ್ತಾ ಇದ್ದೀನಿ. ನಾವು ಯಾವುದೇ ಹೆಣ್ದೇವರಿಗೆ ಮಡ್ಲಕ್ಕಿನ ಕೊಡಬೇಕಾದ್ರೆ ಕೊಬ್ಬರಿ ತುಂಬಾ ಮುಖ್ಯ ಆಗುತ್ತೆ. ಕೊಬ್ಬರಿ ಜೊತೆಗೆ ಅದು ತುಂಬ ಅಷ್ಟು ಹುರ್ಗಡ್ಲೆನ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಡ್ರೈ ಫ್ರೂಟ್ಸ್, ಗೋಡಂಬಿ, ಬಾದಾಮಿ, ಖರ್ಜೂರ ಆ ಥರ ಎಲ್ಲ ಇಟ್ಟು ಕೊಡ್ತಾರೆ. ನಮ್ಮ ಮನೇಲಿ ನಾವು ಇಡಲ್ಲ, ಹಾಗಾಗಿ ಬರೀ ಕಡಲೆ ಮಾತ್ರನೇ ಹಾಕಿ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಡ್ರೈ ಫ್ರೂಟ್ಸ್ನ ಸಹ ಸೇರಿಸಿ ಕೊಡ್ಬೋದು.
ಆಮೇಲೆ ಚಿಕ್ಕ ಚಿರುವಂತಹ ಒಂದು ಬೆಲ್ಲನ ತಗೊಂಡಿದ್ದೀನಿ. ಬೆಲ್ಲ ಕ್ಲೀನಾಗಿರುವಂತಹ ಬೆಲ್ಲನ ತಗೊಳ್ಳಿ, ಎಲ್ಲೂ ಸಹ ಮುಕ್ಕಾಗಿರಬಾರ್ದು, ಮೂಲೆ ಎಲ್ಲ ಮುರಿದಿರಬಾರ್ದು, ಆ ರೀತಿ ಇರುವಂತಹ ಒಂದು ಬೆಲ್ಲದ ಅಚ್ಚು. ನಂತರ ಒಂದು ತೆಂಗಿನಕಾಯಿನ ಇಟ್ಕೊಳ್ತಾ ಇದ್ದೀನಿ. ಈಗ ತೆಂಗಿನಕಾಯಿ ಇಟ್ಮೇಲೆ ಒಂದು ಚಿಪ್ಪಾಗುವಷ್ಟು ಬಾಳೆಹಣ್ಣನ್ನು ಇಡ್ತಾ ಇದ್ದೀನಿ. ಆ ಬಾಳೆಹಣ್ಣನ್ನು ತರಬೇಕಾದ್ರೆ ನೀವು ಚಿಪ್ಪಲ್ಲಿ 12 ಬಾಳೆಹಣ್ಣಿದ್ರಂತೂ ಅದಿನ್ನೂ ಶ್ರೇಷ್ಠ. ಅದು ಸಿಕ್ಕಿದ್ರೆ ಆ ರೀತಿ ಚಿಪ್ಪನ್ನೇ ತಂದಿಡಿ. ನನಗೆ ಸಿಕ್ಕಲಿಲ್ಲ, ಹಾಗಾಗಿ ಆ ಚಿಪ್ಪನ್ನೇ ನೋಡಿಕೊಂಡು ಚೆನ್ನಾಗಿರೋದನ್ನು ಆಯ್ಕೆ ಮಾಡಿ ತಂದಿದ್ದೀನಿ. ಇದ್ರ ಜೊತೆಗೆ ನೀವು ಬೇರೆ ಹಣ್ಣನ್ನು ಸಹ ಇಡ್ಬೋದು. ನಾನೀಗ ಮಾವಿನ ಹಣ್ಣು ಸೀಸನ್ ಅಲ್ವಾ, ಅದಕ್ಕೋಸ್ಕರ ಮಾವಿನ ಹಣ್ಣನ್ನು ಇಟ್ಕೊಳ್ತಾ ಇದ್ದೀನಿ. ಇಡಲೇಬೇಕಂತ ಇಲ್ಲ, ಸಿಕ್ಕಿದ್ರೆ ಇಡಿ, ಇಲ್ಲ ಅಂತಂದರೆ ಬರೀ ಬಾಳೆಹಣ್ಣು ಇಟ್ಟರು ಸಾಕು. ಇದ್ರ ಜೊತೆಗೆ ಅಮ್ಮನವ್ರಿಗೆ ಇಷ್ಟ ಆಗಿರುವಂತಹ ಮಲ್ಲಿಗೆ ಹೂವಿನ ಇಡ್ತಾ ಇದ್ದೀನಿ. ಯಾವುದೇ ಹೆಣ್ಣು ದೇವ್ರಿಗಾದ್ರೂ ಸಹ ಪರಿಮಳ ಇರುವಂತಹ ಹೂಗಳಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನಾನು ಮಲ್ಲಿಗೆ ಹೂವನ್ನು ಇಟ್ಕೊಂಡಿದ್ದೀನಿ. ಕೊನೆಯದಾಗಿ ಇಲ್ಲಿ ಸೀರೆನ ಇಡಬೇಕು. ತಟ್ಟೆಲಿ ಜಾಗ ಇಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ಈ ರೀತಿ ಕೆಳಗೇನೆ ಇಟ್ಟು ತೋರಿಸ್ತಾ ಇದ್ದೀನಿ. ಆ ದೇವರಿಗೆ ನಾವು ಸೀರೆನ ಆಯ್ಕೆ ಮಾಡಬೇಕಾದ್ರೆ ಹಸಿರು ಮತ್ತು ಕೆಂಪು ಇರುವಂಥದ್ದನ್ನೇ ಆಯ್ಕೆ ಮಾಡಿ. ಒಂದು ವೇಳೆ ಸಿಕ್ಕಲೇ ಇಲ್ಲ ಅಂದರೆ ಯಾವ್ದು ಕೊಟ್ಟರು ಪರವಾಗಿಲ್ಲ, ಆದಷ್ಟು ಹಸಿರು ಮತ್ತು ಕೆಂಪನ್ನ ಕೊಟ್ಟರೆ ತುಂಬಾ ಶ್ರೇಷ್ಠ. ಮಡ್ಲಕ್ಕಿನ ಈಗ ಆಷಾಢ ಮತ್ತು ಶ್ರಾವಣ ಆರಂಭ ಆಗ್ತಾ ಇರೋದ್ರಿಂದ ಈ ಸಮಯದಲ್ಲಿ ಹೆಚ್ಚಾಗಿ ಹೆಣ್ದೇವರಿಗೆ ಮಡ್ಲಕ್ಕಿನ ಕೊಡ್ತಾರೆ. ಇದು ಮಾತ್ರ ಅಲ್ಲದೆ ನವರಾತ್ರಿ ದಿನಗಳಲ್ಲೂ ಸಹ ಮಡ್ಲಕ್ಕಿನ ಕೊಡ್ಬೋದು. ಇನ್ನು ಆ ಮಡ್ಲಕ್ಕಿನ ಯಾವಾಗ ಕೊಡಬೇಕು ಅಂತ ಕೇಳೋದಾದರೆ ಶುಕ್ರವಾರ ಮತ್ತು ಮಂಗಳವಾರ Madalakki ಕೊಡೋದಕ್ಕೆ ತುಂಬಾ ಶ್ರೇಷ್ಠವಾದಂತಹ ದಿನ. ಅದರಲ್ಲಿ ನಿಮಗೆ ಸಮಯ ಇಲ್ಲ, ಬೆಳಿಗ್ಗೆನಾದರೂ ಕೊಡ್ಬೋದು, ಸಂಜೆನಾದರೂ ಕೊಡ್ಬೋದು, ಅಥವಾ ಮಧ್ಯಾಹ್ನ ಬೇಕಿದ್ರೂ ಕೊಟ್ಟು ನೀವು ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಅದ್ರ ಜೊತೆಗೆ ಇಲ್ಲಿ ಗಂಧದ ಕಡ್ಡಿ ಆಗಲಿ, ಕರ್ಪೂರ ಆಗಲಿ, ಅರಿಶಿನ, ಕುಂಕುಮ ಅದು ಯಾವುದೂ ನಾನು ತೊಗೊಂಡಿಲ್ಲ. ಯಾಕೆ ಅಂದರೆ ನಾವು ಪೂಜೆ ಸಾಮಾನು ಅಂತಲೇ ಸಪ್ರೇಟ್ ಕೊಡ್ತೀವಿ. ಹಾಗಾಗಿ ಇದಿಷ್ಟು ನಮ್ಮ ಮಡ್ಲಕ್ಕಿಗೆ ಏನು ಬೇಕೋ ಅದನ್ನು ಮಾತ್ರ ನಿಮಗೆ ತೋರಿಸಿದ್ದೀನಿ. ಪೂಜೆ ಎಲ್ಲ ಮಾಡಿಸಿದ ಮೇಲೆ ಖಾಲಿ ತಟ್ಟೆನ ಮನೆಗೆ ತರಬಾರ್ದು. ಅದಕ್ಕೋಸ್ಕರನೇ ದೇವಸ್ಥಾನದಲ್ಲಿ ನಮಗೆ ತಟ್ಟೆ ಒಳಗಡೆ ಸ್ವಲ್ಪ ಅಕ್ಕಿನ ಉಳಿಸಿ ಕೊಡ್ತಾರೆ. ಆ ಅಕ್ಕಿನ ನೀವು ಅಲ್ಲಿ ಇಲ್ಲಿ ಬಿಸಾಡದೆ ಮನೆಗೆ ತಂದು ಅದಕ್ಕೆ ಒಂದು ಚಿಕ್ಕ ಬಟ್ಟೆಗೆ ಆ ಅಕ್ಕಿನ ಸೇರಿಸಿ ಗಂಟು ಹಾಕಿ, ನೀವು ಅಕ್ಕಿ ಡಬ್ಬ ಎಲ್ಲ ಇರುತ್ತಲ್ಲ ನಿಮ್ಮ ಮನೇಲಿ, ಅದ್ರ ಒಳಗಡೆ ಆ ಗಂಟನ್ನ ಹಾಕಿ ಇಡೋದ್ರಿಂದ ಮನೇಲಿ ಯಾವಾಗಲೂ ದವಸ ಧಾನ್ಯಗಳು ತುಂಬ್ದಂಗೆ ಇರುತ್ತೆ. ಅದಕ್ಕೋಸ್ಕರ ಅಕ್ಕಿನ ಬಿಸಾಡದೆ ಈ ರೀತಿಯಾಗಿ ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಸಹ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಾಳೆ ಮತ್ತೆ ಸಿಗೋಣ. Thank you.